ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ದ್ವಾದಶಿ, ಮೂಲ ನಕ್ಷತ್ರ, ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ. ಮುಖ್ಯಾಂಶಗಳು: ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ, ಶೃಂಗೇರಿಗೆ ರೈಲು ಮಾರ್ಗ ಸಮೀಕ್ಷೆ. ಸುದ್ದಿಯ ವಿವರ. ಮೆಣಸಿ ಗ್ರಾಮ ಪಂಚಾಯಿತಿಯ ಕಲ್ಕಟ್ಟೆಯಲ್ಲಿರುವ ಶ್ರೀ ರಾಘವೇಂದ್ರ ಬೃಂದಾವನ ಸೇವಾ ಸಮಿತಿಯಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಆಗಸ್ಟ್ ಹತ್ತರಿಂದ ಹನ್ನೆರಡರವರೆಗೆ ಏರ್ಪಡಿಸಲಾಗಿದೆ. ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವದ ಅಂಗವಾಗಿ ಆಗಸ್ಟ್ ಹತ್ತರಂದು ಬೆಳಗ್ಗೆ ಶ್ರೀರಾಮ ತಾರಕ ಹೋಮ, ಮಹಾಮಂಗಳಾರತಿ ನಡೆಯಲಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಲಿದೆ. ವಿದ್ಯಾನಿಧಿ ವಿತರಣೆ ಮಧ್ಯಾಹ್ನ ಮೂರಕ್ಕೆ ಹೊನ್ನವಳ್ಳಿ ಯಕ್ಷಗಾನ ಸಂಘದಿಂದ ತಾಳಮದ್ದಲೆ, ಸಂಜೆ ಆರು ಮೂವತ್ತಕ್ಕೆ ಗುರುರಾಯರಿಗೆ ವಿಶೇಷ ಪೂಜೆ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ನಡೆಯಲಿದೆ. ಆಗಸ್ಟ್ ಹನ್ನೊಂದರಂದು ಮಧ್ಯಾರಾಧನೆ ಪ್ರಯುಕ್ತ ವಿಶೇಷ ಪೂಜೆ, ಬೆಳಗ್ಗೆ ಏಳಕ್ಕೆ ಶ್ರೀ ಆಂಜನೇಯ ಮೂಲಮಂತ್ರ ಹೋಮ, ಬೆಳಗ್ಗೆ ಎಂಟಕ್ಕೆ ಸರ್ವಸೇವೆ ಸಂಕಲ್ಪ, ಪಂಚಾಮೃತ ಅಭಿಷೇಕ, ಶಿವಕೃಪಾ ಚಂಡೆ ಬಳಗ ಸಾಲಿಗ್ರಾಮ ಇವರಿಂದ ಚಂಡೆವಾದನ, ಸಂಜೆ ಐದಕ್ಕೆ ಬೆಂಗಳೂರಿನ ಆನಂದ ದೇಶಪಾಂಡೆ ಮತ್ತು ಸಂಗಡಿಗರಿಂದ ದಾಸವಾಣಿ ನಡೆಯಲಿದೆ. ಆಗಸ್ಟ್ ಹನ್ನೆರಡರಂದು ಬೆಳಗ್ಗೆ ಎಂಟಕ್ಕೆ ಸನಾತನ ಹಿಂದೂ ಧರ್ಮದ ರಕ್ಷಣೆ, ರಾಷ್ಟ್ರ ಸಮೃದ್ಧಿ ಮತ್ತು ದೇಶ ಕಾಯುವ ಸೈನಿಕರ ಆಯುರ್ ಆರೋಗ್ಯ, ಶೌರ್ಯ ಅಭಿವೃದ್ಧಿಗಾಗಿ ಮನುಸೂಕ್ತ ಹೋಮ ನಡೆಯಲಿದೆ. ಬೆಳಗ್ಗೆ ಹತ್ತಕ್ಕೆ ಉತ್ತರಾರಾಧನೆ ಪ್ರಯುಕ್ತ ಗುರುರಾಯರಿಗೆ ಪವಮಾನಾಭಿಷೇಕ, ಮಹಾಮಂಗಳಾರತಿ ನಡೆಯಲಿದೆ. ಸಂಜೆ ಐದಕ್ಕೆ ಹೊಸನಗರ ವಿದುಷಿ ಪ್ರತಿಮಾ ಕೊಡೂರು ಇವರಿಂದ ಹರಿಕತೆ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಕಲ್ಕಟ್ಟೆ ರಮೇಶ್ ಹೆಗಡೆ ತಿಳಿಸಿದ್ದಾರೆ. ಬಹುನಿರೀಕ್ಷಿತ ರೈಲು ಮಾರ್ಗ ಶಿವಮೊಗ್ಗ, ಶೃಂಗೇರಿ, ಮಂಗಳೂರು ನೂತನ ರೈಲು ಮಾರ್ಗದ ಸಮೀಕ್ಷೆಗಾಗಿ ಕೇಂದ್ರ ಸರ್ಕಾರ ಹಸಿರು ನಿಶಾನೆ ತೋರಿಸಿದೆ. ರಾಜ್ಯಸಭೆಯಲ್ಲಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಈ ಬಗ್ಗೆ ತಿಳಿಸಿದ್ದು, ರಾಜ್ಯದಲ್ಲಿ ಇಪ್ಪತ್ತೈದು ಬೃಹತ್ ರೈಲ್ವೆ ಯೋಜನೆ ನಲವತ್ತೆರಡು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನೈದು ಯೋಜನೆ ಹೊಸ ನಿರ್ಮಾಣ ಕೈಗೆತ್ತಿಕೊಳ್ಳಲಾಗುವುದು. ಅರವತ್ತೈದು ಹೊಸ ಯೋಜನೆಗೆ ಸಮೀಕ್ಷೆಗಾಗಿ ಏಳು ಸಾವಿರದ ಎಪ್ಪತ್ತೆರಡು ಕಿಲೋಮೀಟರ್ಗೆ ಸಮೀಕ್ಷೆ ನಡೆಸಲಾಗುತ್ತದೆ. ಮಲೆನಾಡಿನ ಹೃದಯ ಭಾಗದಿಂದ ಕರಾವಳಿಗೆ ಸಂಪರ್ಕ ಕಲ್ಪಿಸುವ ಮುನ್ನೂರ ಮೂವತ್ತೆರಡು ಕಿಲೋಮೀಟರ್ ಶಿವಮೊಗ್ಗ, ಶೃಂಗೇರಿ, ಮಂಗಳೂರಿನ ರೈಲು ಮಾರ್ಗ ಇದಾಗಿದೆ. ಆನೆಗುಂದದಲ್ಲಿರುವ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ರೋಟರಿ ಕ್ಲಬ್ ಮತ್ತು ಆದರ್ಶ ರೈತ ಮಿತ್ರ ಕೂಟ ಕೆರೆಮನೆ ಸಂಯುಕ್ತಾಶ್ರಯದಲ್ಲಿ ಆಗಸ್ಟ್ ಎಂಟರಂದು ಡಾಕ್ಟರ್ ಎಂಎಚ್ ಮರಿಗೌಡ ಜನ್ಮ ದಿನಾಚರಣೆಯ ಬೆಳಗ್ಗೆ ಹತ್ತಕ್ಕೆ ಅಡಕೆ ಸಂಶೋಧನಾ ಕೇಂದ್ರದಲ್ಲಿ ಏರ್ಪಡಿಸಲಾಗಿದೆ. ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ತಂತ್ರಾಂಶದ ಮಹತ್ವ, ಉಪಯೋಗ, ಬಳಕೆ ವಿಧಾನ ಹಾಗೂ ಕಾಫಿ ಬೆಳೆಯಲ್ಲಿ ಕೊಳೆ ರೋಗದ ಸಮಗ್ರ ನಿಯಂತ್ರಣ ಕಾರ್ಯಾಗಾರ ಏರ್ಪಡಿಸಲಾಗಿದೆ ಎಂದು ತೋಟಗಾರಿಕೆ ಇಲಾಖೆ ಪ್ರಕಟಣೆ ತಿಳಿಸಿದೆ. ಮೆಣಸೆಯ ಸಂಜೀವಿನಿ ಒಕ್ಕೂಟದಿಂದ ರಾಖಿ ಉತ್ಪನ್ನ ಹಾಗೂ ಕರಕುಶಲ ವಸ್ತುವಿನ ಎರಡು ದಿನ ಪ್ರದರ್ಶನ ಮತ್ತು ಮಾರಾಟ ಮೇಳ ಹಾಲಂದೂರು ಬಿಎಸಿಎಸ್ನಲ್ಲಿ ನಡೆಯಿತು. ಒಕ್ಕೂಟದ ಅಧ್ಯಕ್ಷೆ ಸುಭಾಷಿಣಿ, ಸುಪ್ರೀತಾ ಹೆಗ್ಡೆ, ಆದರ್ಶ, ಚೈತ್ರ, ಪವಿತ್ರ ಇದ್ದರು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.